ಸಿದ್ಧಿವಿನಾಯಕನ ಪಾದಕ್ಕೆ ನಮಸ್ಕರಿಸುತ್ತಾ ದೃಶ್ಯ ಮಾಧ್ಯಮದವರಿಗೆ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತ ಕೋರುತ್ತಾ ಈ ಗುಡಿಯ ಇತಿಹಾಸವನ್ನ ಹೇಳಬೇಕಂದ್ರ ಸರಿಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಭಾರತ್ ಸರ್ಕಸ್ ಕಂಪನಿಯೊಂದು ಇಲ್ಕಲ್ಲಿಗೆ ಬಂದಾಗ ಆ ಸರ್ಕಸ್ ಕಂಪನಿಯಲ್ಲಿನ ಚಂಪಾ ಎಂಬ ಒಂದು ಆನೆ ಅನಾರೋಗ್ಯದ ಕಾರಣದಿಂದ ಮೃತಪಟ್ಟಿತ್ತು. ಆಗಿನ ಪುರಸಭೆಯ ಅಧ್ಯಕ್ಷರಾದಂತಹ ವೆಂಕಟೇಶ್ ಜಿ ಕಾಕಾ, ಲಕ್ಷ್ಮಣ್ ಜಿ ಗುಡಂ ಮತ್ತು ಪ್ರಮುಖರಾದಂತಹ ಗಜೇಂದ್ರಗಢ ಸರ್, ಮಾಂತೇಶ್ ಗಜೇಂದ್ರಗಢ ಸರ್ ಮತ್ತು ಆ ಬಂಡ್ರಗಲ್ ಅರುಣ್ ಬಂಡ್ರಗಲ್ ಸರ್ ಮತ್ತು ಆ ಬಸವರಾಜ್ ಜಕ್ಲಿ ಅವರು ಮತ್ತು ಅದೇ ರೀತಿ ಮಾನಪ್ಪ ವಿಶ್ವಕರ್ಮ ಅವರ ನೇತೃತ್ವದಲ್ಲಿ ಅವರು ಒಂದು ಕಾಳಜಿ ತಗೊಂಡು ಇಳಕಲ್ಲಿನ ಒಂದು ಇದು ಮುಂದೊಂದು ದಿವಸ ಆ ದೇವಸ್ಥಾನ ಆಗಬಹುದು ಅನ್ನುವ ಒಂದು ವಿಚಾರದೊಳಗ ಇಲ್ಲಿ ಅದರ ಸಮಾಧಿಯನ್ನ ಮಾಡಿರ್ತಾರೆ. ತದನಂತರದ ದಿನಮಾನಗಳಲ್ಲಿ ಆ ಸಿದ್ಧಿವಿನಾಯಕನ ಪ್ರೇರಣೆಯು ಏನೋ ಗೊತ್ತಿಲ್ಲ, ಇಲ್ಲಿರುವಂತಹ ಕೆಲವು ಸ್ನೇಹಿತರೆಲ್ಲರೂ ಸೇರಿ ಒಂದು ಸಣ್ಣದಾಗಿ ಗುಡಿಯನ್ನು ಕಟ್ಟಿ ಪ್ರತಿ ವರ್ಷವೂ ಆ ಎರಡ್ ಸಾವಿರದ ಹನ್ನೊಂದರಿಂದ ಗಣೇಶನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ಆ ಅದರಲ್ಲಿ ಕೆಲವೊಂದಿಷ್ಟು ಬಂಗಾರದ ಆಭರಣಗಳನ್ನ ಹಾಕಿ ಸವಾಲನ್ನ ಮಾಡಿ ಅದರಲ್ಲಿ ಉಳಿದಂತ ಹಣದಿಂದ ಮತ್ತು ದಾನಿಗಳ ಹಣದಿಂದ ಈ ದೇವಸ್ಥಾನವನ್ನು ಕಳೆದ ವರ್ಷ ಆರು ಒಂಬತ್ತು ಅಂದ್ರೆ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಆ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಆ ಲೋಕಾರ್ಪಣೆಯನ್ನ ಮಾಡಿರುತ್ತದೆ. ಅದೇ ರೀತಿ ಈ ವರ್ಷ ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೊದಲನೆಯ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಸಿದ್ಧಿವಿನಾಯಕನ ಆಶೀರ್ವಾದದಿಂದ ಸಹಸ್ರ ಮೋದಕ ಗಣಹೋಮ ಮತ್ತು ಇಪ್ಪತ್ತೊಂದು ದ್ರವ್ಯಗಳಿಂದ ಅಭಿಷೇಕ ಮತ್ತು ಅದೇ ರೀತಿ ಸರ್ವಧರ್ಮ ಸಾಮೂಹಿಕ ವಿವಾಹವನ್ನ ಹಮ್ಮಿಕೊಂಡಿದ್ದು, ವಧುವರರಿಗೆ ತಾಳಿ, ಕಾಲುಂಗುರ, ಬಟ್ಟೆಗಳನ್ನ ಕೊಡುವುದಾಗಿ ನಿಶ್ಚಯಿಸಿದ್ದೇವೆ. ಇದರ ಸದುಪಯೋಗವನ್ನ ಸಾರ್ವಜನಿಕರು ಪಡೆದುಕೊಳ್ಳಬೇಕು. ಪತ್ರಿಕಾ ಮಾಧ್ಯಮದವರು, ಸ್ನೇಹಿತರು, ಪೊಲೀಸ್ ಸಿಬ್ಬಂದಿಗಳು, ನಗರಸಭೆ ಸಿಬ್ಬಂದಿಗಳು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ವಿನಾಯಕ ಸೇವಾ ಸಮಿತಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
ಶ್ರೀ ಸಿದ್ಧಿವಿನಾಯಕ ಮಿತ್ರ ಮಂಡಳಿ ವತಿಯಿಂದ ಮತ್ತೊಮ್ಮೆ ಸಾರ್ವಜನಿಕರಲ್ಲಿ ಮತ್ತು ಪೊಲೀಸ್ ಸಿಬ್ಬಂದಿಗಳಲ್ಲಿ ಮತ್ತು ಆ, ನಗರಸಭೆ ಸಿಬ್ಬಂದಿಗಳಲ್ಲಿ ವಿನಂತಿಸ್ತೀವಿ. ಈ ಕಾರ್ಯಕ್ರಮವನ್ನ ಸೆಪ್ಟೆಂಬರ್ ಆರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ನಮ್ಮೆಲ್ಲರ ವತಿಯಿಂದ ವಿನಂತಿಸಿಕೊಳ್ತೀನಿ. ನಮಸ್ಕಾರ.